ಮುಂದುವರಿಸ್ತಾ ಇದ್ದಾರೆ ಶಾಸಕರು. ಶಾಸಕರ ಪರೇಡ್ ಮುಂದುವರಿತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಭೇಟಿಗೆ ಅನೇಕ ಶಾಸಕರು ಆಗಮಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ಸ್ವಲ್ಪ ನೇರ ನೇರ ಫೈಟ್ ಕಂಡಂಗೆ ಆಗ್ತಾ ಇದೆ. ಇಷ್ಟು ದಿನ ತೆರೆಮರೆಯ ಕಸರತ್ತನ್ನು ಮಾಡ್ತಾ ಇದ್ದಂಥ dk shivakumar ಈಗ ನೇರ ನೇರ ಫೈಟಿಗಿಳ್ದಂಗೆ ಕಾಣಿಸ್ತಾ ಇದೆ, ಅಥವಾ ನೇರ ನೇರ ಪೈಪೋಟಿಗಿಳ್ದಂಗೆ ಕಾಣಿಸ್ತಾ ಇದೆ. ಮುಖ್ಯಮಂತ್ರಿಗಳ ಜೊತೆಗಿದ್ದವರು ಕೂಡ, ಶಾಸಕರೆಲ್ಲರೂ ಕೂಡ ನಾವು ಕೂಡ ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಪ್ರತಿನಿತ್ಯದಂತೆ ನಾವು ಮುಖ್ಯಮಂತ್ರಿಗಳನ್ನು ಭೇಟಿ ಆಗ್ತಾ ಇದ್ದೇವೆ, ಇದೊಂದು ಸಹಜ ಭೇಟಿ ಅಂತ ಕೂಡ ಅವರ ಅಭಿಪ್ರಾಯಗಳಿದ್ದಾವೆ. ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಬಂದು ನಾವಿಲ್ಲಿ ಭೇಟಿಯಾಗಿದ್ದೇವೆ, ಮುಖ್ಯಮಂತ್ರಿಗಳ ಜೊತೆ ಇದನ್ನು ಚರ್ಚೆ ಮಾಡ್ತಿದ್ದೇವೆ ಅಂತ ಯಾರಾದರೂ ಹೇಳ್ತಾರೆ? ಹಂಗೆ ಹೇಳಲ್ಲ. ಅಜಯ್ ಸಿಂಗ್ ಕೂಡ ಅದೇ ರೀತಿಯಲ್ಲಿ ಹೇಳಿದ್ದಾರೆ. ಇಂಥ ಬೆಳವಣಿಗೆಗಳಿದ್ದಾವಲ್ಲ, ಪಕ್ಷಕ್ಕೆ ಒಂದು ಸ್ವಲ್ಪ ಅಡ್ಡಿ ಆಗ್ತಾ ಇದ್ದಾವೆ, ಆದರೂ ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳಿದ್ದಾರೆ ಶಾಸಕ ಅಜಯ್ ಸಿಂಗ್.
ನಾನು ನಮ್ಮ ಕ್ಷೇತ್ರದಲ್ಲಿ ದಿನನಿತ್ಯ ನಾವೆಲ್ಲರೂ ಶಾಸಕರು ಎಲ್ಲರೂ ಅವ್ರಿಗೆ ಭೇಟಿ ಆಗ್ತಾ ಇರ್ತೀವಿ. ಮಾನ್ಯ ಮುಖ್ಯಮಂತ್ರಿಯವರು ಯಾವಾಗಲೂ ಕೂಡ ಜನಸಾಮಾನ್ಯರಿಗಾಗಲಿ ಮತ್ತು MLAಸ್ಗಾಗಲಿ ಯಾವಾಗಲೂ ಕೂಡ ಭೇಟಿ ಆಗ್ತಾ ಬಂದಿದ್ದಾರೆ. ನಾನು ನಮ್ಮ ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಆಹ್ವಾನ ಮಾಡಿ ಒಂದು ಸಮಯ ಮುಂದೆ ಡಿಸೆಂಬರಲ್ಲಿ ನಮ್ಮ ಈ ಒಂದು ಅಧಿವೇಶನ ಆದ ನಂತರ ನಮ್ಮ ಕ್ಷೇತ್ರಕ್ಕೆ ಬರಬೇಕು ಆಹ್ವಾನ ಮಾಡೋಕ್ಕೆ ಅವ್ರ ಹತ್ರ ನಾನು ಹೋಗಿದ್ದೆ.
Sir, cabinet reshuffle ಆಗುತ್ತೆ ಅಂತಿದ್ದಾರೆ, ತಾವು ಕೂಡ ಏನಾದ್ರು ಬೇಡಿಕೆ ಇಟ್ಟಿದ್ದಾರೆ ಸರ್?
ಇಲ್ಲ, ನಾನಂತೂ ಆಕಾಂಕ್ಷಿ ಇದ್ದೀನಿ, ತಮಗೆಲ್ಲರೂ ಕೂಡ ಗೊತ್ತೇ ಇದೆ. 2018 ಆಗಲಿ 23 ಆಗಲಿ ನಾನು ಆಕಾಂಕ್ಷಿ ಇದ್ದೀನಿ. ಇವಾಗ ಇದೆಲ್ಲವನ್ನು ಕೊನೆಯದಾಗಿ ಒಂದು ತೀರ್ಮಾನ ತಗೊಳ್ಬೇಕಂದ್ರೆ ನಮ್ಮ ಪಕ್ಷದ ಹೈಕಮಾಂಡ್ ಅವರು ತೀರ್ಮಾನ ತಗೊಳ್ತಾರೆ. ಈಗ ಇದು ಯಾವಾಗ cabinet reshuffle ಆಗಬೇಕು ಅಂತ, ಬಹುಶಃ 2.5 ವರ್ಷ ನಂತರ cabinet reshuffle ಮಾಡ್ತೀನಂತ ಹೇಳಿದರು. ಸೊ ಬಹುಶಃ ಇದೆಲ್ಲ ನೋಡಿ ಇದೆಲ್ಲ ಸೆಷನ್ ಎಲ್ಲ ಆದಮೇಲೆ ಮಾಡ್ಬೋದು. ದಿನನಿತ್ಯ ನಾವೆಲ್ಲರೂ ಶಾಸಕರು ಎಲ್ಲರೂ ಅವ್ರಿಗೆ ಭೇಟಿ ಆಗ್ತಾ ಇರ್ತೀವಿ. ಮಾನ್ಯ ಮುಖ್ಯಮಂತ್ರಿಯವರು ಯಾವಾಗಲೂ ಕೂಡ ಜನಸಾಮಾನ್ಯರಿಗಾಗಲಿ.